ದೇವನಹಳ್ಳಿ ಪಟ್ಟಣದ ಪ್ರಸನ್ನಹಳ್ಳಿ ರಸ್ತೆಯಲ್ಲಿರುವ ಆಕಾಶ್ ಸಮೂಹ ಸಂಸ್ಥೆಯ ಆವರಣದಲ್ಲಿ ಗಣೇಶನ ವಿಸರ್ಜನೆ ಸಂಭ್ರಮ ನಡೆಯಿತು. ಆಕಾಶ್ ಸಮೂಹ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಮುನಿರಾಜ್ ಅವರು ಮಾತನಾಡಿ, ಗಣೇಶೋತ್ಸವದ ಸಂಭ್ರಮ ಬಹುದೊಡ್ಡ ಹಬ್ಬವಾಗಿದ್ದು, ನಿಸರ್ಗಕ್ಕೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ಹಬ್ಬವನ್ನು ಆಚರಿಸಿ ವಿಸರ್ಜನೆ ವೇಳೆಯಲ್ಲಿ ಯುವಕರು ಸುರಕ್ಷಿತ ಕ್ರಮಗಳೊಂದಿಗೆ ವಿಸರ್ಜನೆ ಮಾಡಿ ಇಂತಹ ಭಾವೈಕ್ಯತೆಯ ಸಂಭ್ರಮವನ್ನು ಮುಂದುವರಿಸಿಕೊಂಡು ಹೋಗುವಂತಾಗಲಿ ಅಂತ ತಿಳಿಸಿದರು. ಸುಂದರವಾಗಿ ಅಲಂಕೃತಗೊಂಡ ಮಂಟಪದಲ್ಲಿ ಪ್ರತಿಷ್ಠಾಪಿಸಿದ್ದ ವಿನಾಯಕನನ್ನ ಮೆರವಣಿಗೆ ಮತ್ತು ಡಿಜೆ ತಮಟೆ ವಾದ್ಯಕ್ಕೆ ಸೇರಿಕೆ ಎಲ್ಲರೂ ಹೆಜ್ಜೆ ಹಾಕಿದರು. ಇದೇ ಸಂದರ್ಭದಲ್ಲಿ ಆಕಾಶ್ ಸಮೂಹ ಸಂಸ್ಥೆಯ ಉಪಾಧ್ಯಕ್ಷ ಅಮರಗೌಡ, ಮುಖ್ಯಸ್ಥೆ ಪುಷ್ಪ ಮುನಿರಾಜು, ನಿರ್ದೇಶಕ Akash, doctor Brijesh, doctor Swaroop, doctor Murthy, Aakruti Amargowda, Keerthana Akash, ಸಿಬ್ಬಂದಿ ಸಂದೀಪ್, ವೀಣಾ, ಪ್ರದೀಪ್ ಹಾಗೂ ಕಾಲೇಜು ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿಗಳು, ವರ್ಗದವರು ಭಾಗವಹಿಸಿದರು. ವರದಿ ರಾಜುಗೌಡ.